ಅಬ್ಬರದ ಸ್ಕ್ರೀನ್ ಮೇಲೆ ನೋಡಿದ್ದೆ ರಿಯಾಗಿ ನೋಡಿದೆ ಸಖತ್ ಖುಷಿ ಆಯ್ತು ಸಖತ್ ಹೆಮ್ಮೆ ಆಯ್ತು ಸೊ ಎಲ್ಲ ಹೆಣ್ಣು ಇಷ್ಟೇ ಗಟ್ಟಿಯಾಗಿ ನಿಂತು ವಾಯ್ಸ್ ರೈಸ್ ಮಾಡಿ ಮಾತಾಡ್ಬೇಕು ಅಂತ ನಾನು ಈ ಮೂಲಕ ಕೇಳ್ತೀನಿ ಖಂಡಿತ ಪ್ರತಿ ಹೆಣ್ಣು ಮಕ್ಕಳು ಗಿರಿಜಾ ಇರ್ತಾಳೆ ಸೊ ಈ ಥರದೊಂದು ಭೀಮನ ಬಲ ಇರುತ್ತೆ ಅಂದರೆ ವಾಯ್ಸ್ ರೈಸ್ ಮಾಡೋ ತನಕ ಸ್ವಲ್ಪ ಅಳುಕಿರುತ್ತೆ ಆ ಅಳುಕನ್ನು ದಾಟಿ ಮುಂದೆ ಅಂದರೆ ಬನ್ನಿ ಹೆಜ್ಜೆ ದಾಟಿ ಬನ್ನಿ ವಾಯ್ಸ್ ರೈಸ್ ಮಾಡಿ ತೊಂದರೆ ಆದರೆ ಖಂಡಿತ ಬಾಯ್ಬಿಟ್ಟು ಮಾತಾಡಿ ಸೊ ಅನ್ಯಾಯ ನಡೀತಿದ್ರೆ ಯಾರು ದಯವಿಟ್ಟು ಯಾ ಏನು ಮಾಡೋದು ನನ್ನ ಹಣೆ ಬರೋ ಏನು ಆ ಥರ ಎಲ್ಲ ಏನು ದಯವಿಟ್ಟು ಅಂದ್ಕೊಂಡು ಕೂರಬೇಡಿ ಸೊ ಗೊತ್ತಲ್ಲ ನನ್ನ ಗಾದೆ ಹೇಳಿದಾರೆ ಹೆಣ್ಣು ಓಲಿದ್ದಾರೆ ನಾರಿ ಮುನಿದರೆ ಮಾರಿ ಅಂತ ಸೊ ಅದಕ್ಕೆ ಗಿರಿಜಾನೇ ಹೋಗುದಾ ಅಲ್ಲ

ನನಗೆ ನಾನು ಅಂದರೆ ಕಡಕಿದ್ದೀನಿ ಆ ಥರ ಈ ಥರ ಎಲ್ಲ ಬ್ಯಾಕ್ವರ್ಡ್ಸ್ ಮಾಡಿ ಮಾತಾಡಿಕೊಂಡು ಎಲ್ಲ ಸ್ವಲ್ಪ ಕಮ್ಮಿ ಸೊ ಅದೊಂದು ಚಾಲೆಂಜ್ ಇತ್ತು ಬಟ್ ನಾನು ಥ್ರೂ ಔಟ್ ಎಂಜಾಯ್ ಮಾಡಿದ್ದೀನಿ ಗಿರಿಜನ ತುಂಬ ಎಂಜಾಯ್ ಮಾಡ್ಕೊಂಡು ಮಾಡಿದ್ದೆ ಇವತ್ತು ಇವತ್ತಿಂದ ನಾನು ಸ್ಕ್ರೀನ್ ಮೇಲೆ ನೋಡಿದಾಗಿಂದ ಸೆಲೆಬ್ರೇಟ್ ಮಾಡ್ತೀನಿ ಪ್ರತ್ಯಕ್ಷನ್ ಬೇರೆ ಒಂದು ಪ್ರಾಜೆಕ್ಟ್ ಸರ್ ಜೊತೆ ಮಾತಾಡಿದ್ದೆ ಮುಂಚೆನೇ ಆಗಬೇಕಿತ್ತು ಸಲಗ ಟೈಮ್ನಲ್ಲಿ ಸೊ ಆ ಪ್ರಾಜೆಕ್ಟ್ ಬದಲಾಗಿ ಭೀಮಾ ಶುರುವಾಗಿದೆ ಅಂತ ಆದಾಗ ಒಂದು ದಕ್ಷ ಅಧಿಕಾರಿ ಕ್ಯಾರೆಕ್ಟರು ಗಿರಿಜಾ ಅಂತ ಅಂದ್ಬಿಟ್ಟು ಕಾಲ್ ಬಂದಾಗ ನನಗೆ ಸಖತ್ ಖುಷಿಯಾಯಿತು ಸೊ ನನಗೆ ನನಗಿದೊಂದು ಡ್ರೀಮ್ ಜಾಬ್ ನನಗೆ ಯಾವಾಗಲೂ ಐ ಪಿ ಎಸ್ ಆಗಬೇಕಂತ ಒಂದು ಆಸೆ ಇತ್ತಲ್ಲ ಆಸೆನ ಗಿರಿಜಾ ಅನ್ನೋ ಪಾತ್ರನ ಧರಿಸಿತಿ ನಾನು ಇದನ್ನು ಅನೌನ್ಸ್ ಮಾಡಿ ಸಖತ್ ಆಗ್ತಿದೆ ನಾನು ಅದನ್ನೇ ಹೇಳ್ತಾ ಇದ್ದೆ ಒಬ್ಬ ಹೊಸಬಳಿಗೆ ಒಂದು ಹೊಸ ಕ್ಯಾರೆಕ್ಟರ್ಗೆ ನನ್ನ ಅಂತ ಆರ್ಟಿಸ್ಟ್ ಏನಲ್ಲ ಸೊ ಒಂದು ಹೊಸ ಕ್ಯಾರೆಕ್ಟರು ಅದು ಆ ಸೆಲೆಬ್ರೇಷನ್ನ ನೋಡಿ ಸಖತ್ ಖುಷಿಯಾಯಿತು ತುಂಬ ಶಾಕ್ ಆಯಿತು ಅಷ್ಟೇ ಖುಷಿಯಾಯಿತು ನನ್ನ ಮಾತ ಮಾತಿನಲ್ಲಿ ಅದನ್ನು ಹೇಳಲಾರೆ ತುಂಬ ಕಮ್ಮಿ ಆಗಿಬಿಡುತ್ತೆ ನನ್ನ ಮಾತಿನಲ್ಲಿ ತುಂಬ ಸಂತೋಷ ಆಯಿತು ಅಂದರೆ ತುಂಬ ಕಮ್ಮಿ ಆಗಿಬಿಡುತ್ತೆ ಸೊ ಇದಕ್ಕೆ ನನ್ನ ನನ್ನ ಜೀವ ಇರೋ ತನಕ ನಾನು ಇದಕ್ಕೆ ಚಿರಋಣಿ ಸೊ ಥ್ಯಾಂಕ್ ಯು ಸೋ ಮಚ್ ಈ ಪ್ರೀತಿ ಆಶೀರ್ವಾದ ಕಡೆ ಕಡೆತನಕ ಹೀಗೆ ಹಾ ಏನು ಹೇಳಿ ಸೊ ಡ್ರ್ಯಾಗನ್ ಮಂಜುಗೂ ನನಗೂ ಜಾಸ್ತಿ ಇದಾಗೋದ್ರಿಂದ ನಾನು ಇದನ್ನ ಹೇಳಕ್ಕೆ ಇಷ್ಟಪಡ್ತೀನಿ ಏನಂತಂದ್ರೆ ಕೆಲಸ ಕೆಲಸ ಅಂತ ಬಂದಾಗ ನ್ಯಾಯವಾಗಿ ನಡ್ಕೊಳ್ವಾಗ ಎಲ್ಲದಕ್ಕೂ ಒಂದು ಅಡೆತಡೆ ಬಂದೇ ಬರುತ್ತೆ ಆ ಅಡೆತಡೆಯನ್ನ ಮೀರಿ ಗಿರಿಜಾ ಮಾತಾಡಿದಾಳೆ ಹೋರಾಟ ಮಾಡಿದಾಳೆ ಸೊ ಅದೊಂದು ಮಾತನ್ನ ಹೇಳಕ್ಕೆ ಇಷ್ಟಪಡ್ತೀನಿ ನ್ಯಾಯಕ್ಕಾಗಿ ಹೋರಾಡ್ತೀನಿ ಕೆಲಸ ಹೋದ್ರೆ ನಂದೊಂದು ರೋಮ ಹೋಯ್ತು